ಈ ಸಾಮಾಜಿಕ ಜಾಲತಾಣ ಅತ್ಯಂತ ಪ್ರಭಾವಶಾಲಿ. ಯೂಟ್ಯೂಬ್, ಫೇಸ್ಬುಕ್, ಇನ್ಸ್ಟಾಗ್ರಾಮ್, ಈ ಸಾಮಾಜಿಕ ಜಾಲತಾಣವನ್ನ ಪ್ರಬಲವಾಗಿ ಬಳಸ್ಕೊಂಡು ನಮ್ ಗಿಲ್ಲಿ ಡೆಲ್ಲಿ ತನಕ ಮುಟ್ಬಿಟ್ರು, ಗಿಲ್ಲಿ ಡೆಲ್ಲಿ ತನಕ ಮುಟ್ಬಿಟ್ರು. ಅದೇ ಬಹಳ ಜನ ಅದೇ ಸಾಮಾಜಿಕ ಜಾಲತಾಣದಲ್ಲಿ ರಮ್ಮಿ ಆಡ್ಬಿಟ್ಟು ಗಲ್ಲಿಲ್ ಬಿದ್ದವ್ರು ಇವತ್ತು, ಗಲ್ಲಿಲ್ ಬಿದ್ದವ್ರು ಇವತ್ತು. ಹುಷಾರಾಗಿರ್ಬೇಕು. ಎಲ್ಲಿಗ್ ಬೇಕಾದ್ರೆ ಕರ್ಕೊಯ್ತದೆ, ಎಲ್ಲಿಗ್ ಬೇಕಾದ್ರೆ ತಳ್ಳಿಬಿಡ್ತದೆ ಇದು. ಹುಷಾರಾಗಿರ್ಬೇಕು. ಬಹಳ ಜನ ಕಾಮೆಂಟ್ ನೋಡ್ದೆ, ಬಹಳ ಜನ ಕಾಮೆಂಟ್ ನೋಡ್ದೆ, ಪಾಪ ಗಿಲ್ಲಿ ಅವ್ರಿಗೆ ಒಂದಷ್ಟು ಸನ್ಮಾನ ಮಾಡ್ತಾವ್ರೆ, ಯಾರು ಕರೆದು ಸನ್ಮಾನಿಸ್ತವ್ರೆ, ಪ್ರಶಂಸೆ ವ್ಯಕ್ತಪಡಿಸ್ತಾರೆ.
ಪ್ಲೇ ಮಾಡಿ ಅದನ್ನ.
ಇನ್ ಕೆಲವರು ಏನ್ ಮಾಡ್ಬಿಟ್ಟವನವನು, ದೇಶ ಉದ್ಧಾರ ಮಾಡ್ಬಿಟ್ಟವನ, ಆ ದೇಶ ಗೆದ್ಬಿಟ್ಟು. ರೇ, ಯೋಚನೆ ಮಾಡಿ. ಬದುಕಲ್ಲಿ ಎಲ್ಲವೂ ಒಂದೊಂದು ಆಯಾಮ, ಎಲ್ಲವೂ ಒಂದೊಂದು ಆಯಾಮ. ಆ ಆಯಾಮದಲ್ಲಿ ಮನರಂಜನೆ ಕೂಡ ಒಂದು ಆಯಾಮ ರೀ. ಎಲ್ಲೋ ಕುಳಿತುಕೊಂಡು ಬಿಗ್ ಬಾಸ್ ಒಂದು ಇರ್ಬೋದು, ಬಿಗ್ ಬಾಸ್ ಒಳಗೆ ಕೂತ್ಕೊಂಡು ಲಕ್ಷಾಂತರ ಜನ ಮನಸ್ಸು ರಂಜಿಸದ್ನಲ್ಲ ಹುಡುಗ, ಅದಕ್ಕಾರ ಸಂತೋಷ ಪಡ್ಬೇಕಾ? ಹೊಟ್ಟೆ ಕಿಚ್ಚಾಕೋ ಮಾರಾಯ,
ನಾವು ಬಾಯಿ ಮುಚ್ಕೊಂಡಿದ್ದೀವಿ, ನಮ್ಮನ್ನ ಕೆಣಕ್ಬೇಡಿ, ನಮ್ಮನ್ನ ಕೆಣಕ್ಬೇಡಿ.
ಇಷ್ಟೊಂದು ಹೊಟ್ಟೆ ಕಿಚ್ಚು. ಚಿನ್ನ ಅವನಿಗೆ ಕೊಟ್ರ ಇಸ್ಕೊಂಡ್ರ, ಚಿನ್ನ ಅವನಿಗೆ ಕೊಟ್ರ ಇಸ್ಕೊಂಡ್ರ, ಇಲ್ಲ ಕೊಡ್ಲಿಲ್ಲ ಇಸ್ಕಲಿ, ನಮ್ಗೇನ್ ಬತ್ ಭಾಗ್ಯ. ಕತ್ತೆಲ್ಲ ಹಾಕಿದ್ ನೋಡಿ ಸಂತೋಷ ಪಡಮ, ಬಿಚ್ಕೊಂಡ್ರ ಅವ್ರ ಸಂತೋಷ, ಬಿಚ್ಕೊಂಡ್ರೆ ಇವ್ರ ಸಂತೋಷ. ಏನ್ ಜಲಸಿ ಗೊತ್ತೇ ಅಂದ್ರೆ ನಮಗ ಆನಂದ. ಯಾಕೆ ಗೊತ್ತಾ? ಈ ಕರುನಾಡಲ್ಲಿ, ನಮ್ಮ ಕರ್ನಾಟಕದಲ್ಲಿ ಒಬ್ಬ ಕಲಾವಿದ ನನಗೆ ಎಷ್ಟು ವಿಜೃಂಭಿಸಿದ್ರು ಜನ. ನಮ್ಮ ಮನೆ ಮಗ ಅಂತ ಹುಡುಗನ್ ಒಪ್ಕೊಂಡ್ರಪ್ಪ, ಅದಕ್ಕೆ ಯಾಕೆ ಹೊಟ್ಟೆ ಕಿಚ್ಚು? ನಾವ್ ಅನ್ಕೋತೀನಿ, ನಿಜವಲ್ ನಾನು ಅನ್ಕೋತೀನಿ, ಬಿಗ್ ಬಾಸ್ ಒಂದು ಮೆಟ್ಲು ಗಿಲ್ಲಿ ಅವ್ರಿಗೆ, ಬಿಗ್ ಬಾಸ್ ಒಂದು ಮೆಟ್ಲು. ಮುಂದೆ ಈ ಕನ್ನಡ ಚಿತ್ರರಂಗಕ್ಕೆ ಒಂದು ಒಳ್ಳೆ ಪ್ರಬುದ್ಧ ಹಾಸ್ಯ ನಟ ಸಿಗ್ತಾರೆ, ಮತ್ತೆ ಒಳ್ಳೆ ಬರವಣಿಗೆಗಾರರು ಕೂಡ ಗಿಲ್ಲಿಯವರು. ನೀವು ಹಳೆ ವಿಡಿಯೋಗಳು ನೋಡಿ, ತುಂಬಾ ಚೆನ್ನಾಗಿದೆ. ಪ್ರಾಸಬದ್ಧವಾಗಿ ಪದಗಳನ್ನ ಜೋಡಿಸೋ ಕಲೆ ಇದೆ. ಮುಂದೆ ಒಂದು ನಿರ್ದೇಶಕನಾಗೋ, ಹಾಸ್ಯ ನಟನಾಗೋ, ಚಿತ್ರರಂಗದಲ್ಲಿ ನೆಲೆ ನಿಲ್ಲಿ ಬಿಡ್ರಿ. ಆಗ ಉಪಯೋಗಿಸ್ಕೊಬೇಕು ಸಾಮಾಜಿಕ ಜಾಲತಾಣ. ದುಡ್ಡು ಡಬಲ್ ಮಾಡ್ತೀನಿ, ರಮ್ಮಿ ಆಡ್ಬಿಟ್ಟು ಉದ್ದಾರ ಆಗ್ಬಿಡ್ತೀನಿ ಅಂತ ಹೋಗ್ಬಿಟ್ಟು ಡಮ್ಮಿ ಹಾಕೂತವ್ರೆ ಎಲ್ರು, ಡಮ್ಮಿ ಹಾಕೂತವ್ರೆ ಎಲ್ರು. ಒಳ್ಳೆ ಕಂಟೆಂಟ್ ಹಾಕ್ಬೇಕು, ಒಂದ್ ಕಲೆ ಹಾಕ್ಬೇಕು. ನೋಡಿ, ನಾನು 31 ವರ್ಷದಿಂದ ಆಡ್ತಾ ಇದ್ದೆ. ಆದ್ರೆ ಪುನೀತ್ ರಾಜ್ಕುಮಾರ್ ಅವ್ರು ತಿರ್ಕೊಂಡಾಗ ಆಡಿದ ಗೀತೆಯಿಂದ ಇಡೀ ಕರ್ನಾಟಕಕ್ಕೆ ನಾವು ಒಂದಷ್ಟು ಎಷ್ಟೋ ಪರಿಚಯ ಆದ್ವಿ. ಯಾಕೆ ಅವರಿಂದೇನು ಇವರಿಂದೇನು, ಅವನಿಲ್ದಾರ ಮೆಡಿಕಲ್ ಸ್ಟೋರ್ ಇಲ್ದಾರ ಆಗಲ್ವಾ, ಪೊಲೀಸ್ ಸ್ಟೇಷನ್ ಇಲ್ದಾರ ಆಗಲ್ವಾ, ಅವರಿಂದ ಯಾಕೆ ಇವೆಲ್ಲ ಯೋಚನೆ ಮಾಡ್ತೀವಿ? ಅವೆಲ್ಲ ಸಮಾಜಕ್ಕೆ ಒಂದೊಂದು ಅಂಗಾರಿ. ಊಟ ಬೇಕು, ರಕ್ಷಣೆ ಬೇಕು, ಮನರಂಜನೆನೂ ಬೇಕಲ್ವಾ? ಸುಮ್ಮನೆ ಆಯ್ತಾನಪ್ಪ, ಸುಮ್ಮನೆ ಆಗ್ತದ ನಗ್ಸೋದ್, ಸುಮ್ಮನೆ ಆಗ್ತದ. ಅಳ್ಸುಕ್ ಬೇಕಾದ್ರೆ ಜಗತ್ತನ್ನು ತುಂಬಾ ಅವ್ರಿ ಜನ ಪಕ್ಕದ ಮನೆ ಅಳಿಸ್ತಾರೆ. ನಗ್ಸೂರ್ ಬೇಕೀಗ, ಆನಂದ ಕೊಡಿರ್ಬೇಕು. ಅದಕ್ಕೆ ದಯಮಾಡಿ ಈ ಹೊಟ್ಟೆ ಕಿಚ್ಚಿನ ಬುದ್ಧಿ ಬಿಡ್ರಿ. ಯಾರಂಗಂತ ಕಾಮೆಂಟ್ ಹಾಕವ್ರೆ, ಅವ್ರ ಮಗು ಒಂದ್ ಸಾಂಗ್ ಆಡ್ಬಿಟ್ಟು ಫೇಮಸ್ ಆಗ್ಬಿಟ್ರೆ ನನ್ ಮಗಳು ಅಂತ ಎದೆ ತಟ್ಟು ಕೆಳಕ ಹೋಯ್ತಾರೆ ಎಲ್ರ ಕಡೆ. ಆಗ ನಿನ್ ಮಗಳಿಂದ ದೇಶ ಉದ್ಧಾರ ಮಾಡವಳ ಅಂದ್ರೆ ನೋವಾಗಲ್ವಾ? ಬಡವ್ರ ಮಗ, ಬಡತನದಲ್ಲಿ ಹುಡ್ತೋನು, ಪ್ರತಿಭಾವಂತ, ಇವತ್ತು ಇಡೀ ಕರುನಾಡ ಜನರ ಮನ್ಸಿಗೆ ಗೆದ್ದಿದ್ದಾನ ಹುಡುಗ. ಮುಂದೆ ಅವನ ಭವಿಷ್ಯ ಉಜ್ವಲಮಾನವಾಗಿರ್ಲಿ, ಅವರಿಂದ ಚಿತ್ರರಂಗಕ್ಕೆ ಒಂದು ಒಳ್ಳೆ ಮೆಟ್ಲು ಸಿಗ್ಲಿ. ನಮ್ ಕನ್ನಡ ಚಿತ್ರರಂಗ ಸದ್ಯಕ್ಕೆ ನೋಡಿ ಎಲ್ಲ ಸಿನಿಮಾಗಳು ನಿಂತೋಗ್ತಿದಾವ್. ಚಿತ್ರರಂಗ ನಂಬಿ ಲಕ್ಷೋಪ ಲಕ್ಷ ಕುಟುಂಬಗಳು ಬದುಕ್ತಾವ್ರಿ. ಒಂದೇ ತರ ಎಲ್ಲ ಎಲ್ಲ ದುಡಿಮೆ, ಮೈ ಬಗ್ಸ್ ದುಡಿಮೆ ಮಾಡಿ, ಮೈ ಬಗ್ಸ್ ಎಲ್ರೂ ದುಡಿಮೆನೆ ಮಾಡಾರ. ಒಬ್ಬ ನೇಗ್ಲು ಮಾಡ್ಕೊಡು ಪುಣ್ಯಾತ್ಮ ಬೇಕ್ರಿ. ಒಬ್ಬ ಹಗ್ಗ ವಸ್ತು ಕೊಡ್ಬೇಕ್ರಿ. ಒಬ್ಬ ದನಿಂಕರಿಗೆ ಜೋಳ ಕಡ್ಡಿ ಕೊಟ್ಟು ಸಾಕ್ಬೇಕ್ರಿ. ಆ ರೈತ ಬೆಳೆದ ಕೊಂಡ್ಕೊಳ್ಳೋಕ್ ಒಬ್ಬ ಗ್ರಾಹಕ ಬೇಕಣ್ರಿ. ಅವನು ನೀ ದುಡ್ದು ಬಿಡ್ತಿನ್ನೋ ಕಾಸು ಕೊಟ್ಟೆ ಯಾಕೆ ತಗೊಂಡಿ ಅಂತೀವ? ಏನ್ ಕೆಟ್ಟ ಯೋಚನೆ ಮಾಡ್ತಾರೋ ಪುಣ್ಯಾತ್ಮರು. ದಯಮಾಡಿ ಮನಸ್ಥಿತಿ ಬದಲಾಯಿಸ್ಕೊಳ್ಳು, ಒಳ್ಳೇದನ್ನ ಪ್ರೋತ್ಸಾಹಿಸುವ. ಯಾರೋ ಚೆನ್ನಾಗಿದ್ರು ನೋಡಿ ಸಂತೋಷ ಪಡುವ. ಯಾರ್ದೋ ಮೆರವಣಿಗೆ ಆದ್ರೆ ನಿನಗೆ ಯಾಕೋ ಬೆಳಗಾನ ಇದಿಲ್ದೆ ಒದ್ದಾಟ, ಇದಿಲ್ದೆ ಒದ್ದಾಟ. ನಮಗಂತೂ ಸಂತೋಷ ಆಯ್ತಪ್ಪ, ನಿಜವಾಗ್ಲೂ ಸಂತೋಷ ಆಯ್ತು. ನಾವು ಮೊದಲು ಪೋಸ್ಟ್ ಮಾಡಿ ಗಿಲ್ಲಿಯವ್ರಿಗೆ ಓಟ್ ಮಾಡಿ ಏನು ಅವೆಲ್ಲ ಹೇಳಿಲ್ಲಪ್ಪ. ನಾವ್ ಹೇಳಿಲ್ಲ. ಯಾಕೆಂದ್ರೆ ಹಾಕಿದ್ ಜನ ಹಾಕ್ತಾರೆ, ನಾನೇನ್ ಹೇಳ್ಬೇಕು? ನಾನು ಹೇಳಿದ್ರೆ ಬಿಟ್ಟು ಬಿಡ್ತಾರ? ಒಳ್ಳೇದನ್ನ ಸ್ವೀಕರಿಸ್ತಾರೆ. ಉಮೇಶ್ ಹೇಳ್ದ ಅಂತ ಓಟ್ ಹಾಕ್ತೆ ಅನ್ನೋದು ಬೇಡ. ಗಿಲ್ಲಿ ಅವ್ರ ನಟನೆ ಚೆನ್ನಾಗಿತ್ತು ಓಟ್ ಹಾಕ್ತಿ, ಇದು ಬೇಕು, ಪ್ರಬುದ್ಧತೆ ಬೇಕ್ರಿ. ಆದ್ರೆ ತುಂಬಾ ನೋವಾದ್ದೇನಂದ್ರೆ, ಹುಡುಗ ಒಂದಷ್ಟೇನೋ ಖುಷಿ ಪಟ್ರೆ, ಒಂದಷ್ಟು ಹೂನಾರ ಹಾಕಿದ್ರೆ, ಒಬ್ಬ ಶಾಸಕರು ನಿಂತ್ಕೊಂಡ್ರೆ, ಒಬ್ಬ ಮುಖ್ಯಮಂತ್ರಿಗಳ ಕರೆದು ಪ್ರಶಂಸೆ ಮಾಡಿದ್ರು ಏನು ಸಂಕಟ ಪಡ್ತಾರೋ ಮಾರಾಯ. ದಯಮಾಡಿ ಬಂಧುಗಳೇ, ಸಂತೋಷದ ನೋಡಿ ಸಂತೋಷ ಪಡೋದನ್ನ ಕಲಿಯೋಣ, ಸಂಕಟ ನೋಡಿ ಸಂಕಟ ಪಡೆಯೋದು ಕಲಿಯೋಣ. ಸಂತೋಷ ನೋಡಿ ಸಂತೋಷ ಪಟ್ರೆ ಮನುಷ್ಯರಾಗ್ತೀವ್ರಿ, ಒಬ್ರು ಸಂತೋಷ ನೋಡಿ ಸಂಕಟ ಪಟ್ರೆ ರಾಕ್ಷಸರಾಗ್ತೀವ್ರಿ. ಮನಸ್ಥಿತಿ ಬದಲಾಯಿಸ್ಕೊಳ್ಳದೆ ಹೋದ್ರೆ ಈ ಜಗತ್ತಲ್ಲಿ ಯಾರೂ ನಮ್ಮನ್ನು ಉದ್ಧಾರ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಒಳ್ಳೇದಾಗ್ಲಿ, ಶುಭವಾಗ್ಲಿ. ಇನ್ಮೇಲಾದ್ರೂ ಕೆಟ್ಟ ಕಾಮೆಂಟ್ಗಳ ಸಂಖ್ಯೆ ಕಮ್ಮಿ ಆಗ್ಲಿ. ವಿಷಯ ತಿಳಿದು ಮಾತಾಡೋಣ, ಪ್ರಬುದ್ಧರಾಗಿ ಮಾತಾಡೋಣ, ಪ್ರಬುದ್ಧರಾಗಿ ಆಲೋಚನೆ ಮಾಡೋಣ, ಒಳ್ಳೇದೇ ಆಗ. ಇವತ್ತು ದುರಂತಕ್ಕೆ ಸಾಕ್ಷಿಯಾಗಿ ಇಡೀ ಗ್ರಾಮವೇ 10 ದಿವಸದಿಂದ ಕಣ್ಣಿಗೆ ನಿದ್ದೆ ಇಲ್ಲದೆ ಒದ್ದಾಡಿ ಒಡ ಹುಟ್ಟಿದ ಅಣ್ಣನೇ ತಮ್ಮನ ಕೊಂದಲ್ಲ ಅನ್ನೋ ದುಃಖ ನೋಡಿ. ಒಂದು ಮನೆಗೆ ಆಗಿಲ್ಲ, 10 ಜನ ದ್ಯಾಪಸಂದ್ರಕ್ಕೆ ಹೋಗ್ರಿ, ಕೆರಗೋಡಿಗೆ ಹೋಗ್ರಿ, ಅಂಕಣದೊಡ್ಡಿಗೆ ಹೋಗಿ, ಕಲ್ಮಟ್ಟಿ ದೊಡ್ಡಿಗೆ ಹೋಗಿ, ಇದೇ ಸುದ್ದಿ, ಇದೇ ಮಾತು. ಎಷ್ಟು ಜನರ ಮನಸ್ಸು ಹಾಳಾಗಿದೆ ಯೋಚನೆ ಮಾಡಿ. ಎಷ್ಟು ಜನರ ಮನಸ್ಸು ಘಾಸಿಗೊಳಗಾಗದೆ ಆಲೋಚನೆ ಮಾಡಿ. ಅಂದ್ರೆ ಅತ್ಯಂತ ಕ್ರೂರ ಸ್ಥಿತಿಗೆ, ಸ್ವಭಾವಕ್ಕೆ ಮನುಷ್ಯ ಹೋದಾಗ ಹಿಂಗೆಲ್ಲ ಆಗ್ತದೆ. ಶಿವನಿಚ್ಛೆ ಬೇರೆ. ಸಹಜವಾಗಿ ಸಾವು ಬಂದ್ರೆ, ಅಪಘಾತ ಆದ್ರೆ, ಅಥವಾ ಆತ್ಮಹತ್ಯೆ ಮಾಡ್ಕೊಂಡ್ರೆ, ರೋಗ ಬಂದ್ರೆ ಹಣ ಬುಡ ಹಣೆ ಬರ ಅಂತೆಲ್ಲ ಮಾತಾಡ್ತೀವಿ ನಾವು. ಆದ್ರೆ ಹಸು ಕಟ್ಟೋ ಕೊಟ್ಟಿಗೆನಲ್ಲಿ ಕತ್ಕೂದಾಗ್ತೀವಿ ಅಂದ್ರೆ ಏನ್ ಅರ್ಥ? ಅದೆಂತ ಸ್ಥಳ, ದೇವ್ರ ಮನೆ ಇದ್ದಂಗೆ ಕೊಟ್ಟಿಗೆ ಅನ್ನೋದು. ಅದಕ್ಕೆ ಬಂಧುಗಳೇ, ಹಾಲು ಅನ್ನ ಉಂಡೋರು ಅವರೇ ಕಣಪ್ಪ ಜಗತ್ತೊಳಗೆ ಅಂತ ಮಾತದೆ. ನಾಲ್ಕು ಜನ ಹಿರಿಯರ ಮಾತು ಬೆಲೆ ಕೊಡ್ಬೇಕು. ಎಲ್ಲಕ್ಕೂ ಕೋರ್ಟು ಸ್ಟೇಷನ್ ಎಲ್ಲ, ಎಲ್ಲಕ್ಕೂ ಕೋರ್ಟು ಸ್ಟೇಷನ್ ಎಲ್ಲ. ಯಾಕೆ ಅಂದ್ರೆ ಯಾವಾಗ ಊರು ಬಿಟ್ಟು ನಾವು ಸ್ಟೇಷನ್ನು ಕೋರ್ಟು ಅಂತ ಹೊರಟ್ಬಿಟ್ಟು ಮನ್ಸು ಕಠೋರ ಆಗ್ಬಿಡ್ತದೆ. ಊರಲ್ಲೇ ಚಿಕ್ಕಪ್ಪ, ದೊಡ್ಡಪ್ಪ, ಯಜಮಾನ್ರು, ಪಟೇಲ್ರು, ಹಿರೀಕರು ಕೂತಿರ್ತಾರೆ. ನಾಲ್ಕು ಜನ ಕರೆದು ಮನೇಲಿ ನ್ಯಾಯ ಮಾಡಿ ತೀರ್ಮಾನ ಮಾಡಿ. ನೋಡಿ, ಹಿಂದೆಲ್ಲ ಯಾರಾದ್ರೂ ಅಣ್ಣ ತಮ್ಮದಿರು ಮುನ್ಸ್ಕೊಬಿಟ್ರೆ ಮದುವೆ ಬರುದಿಲ್ಲ ಅಂದ್ರೆ ಮದುವೆ ನಾಳಕ್ಕೆ ನ್ಯಾಯ ಮಾಡಿ ಕಾಲ್ ಕಟ್ಕೊಂಡ್ ಕರ್ಕೊಂಡು ಹೊಂಟೋಗೋರು. ಏ ಯಾವ ನಿಲ್ದಾರೆ ಏನು ಅಂತಾರೆ ಪಾಪ ಯೋಗೀಶ, ಹಿಂಗಾರು ಸರೋಬಿಡ್ಮ ನಮ್ಮ ಅಣ್ಣ ನಾನೆಲ್ಲ ಅಂತ. ಅವ್ರೊತ್ತಿಗೆ ಅಣ್ಣ ಹೆಸರೆಲ್ಲ ಲಗ್ನ ಪತ್ರಿಕೆಗೂ ಹಾಕ್ಸ್ಕೊಂಡ್ ಕೂತವ್ ಪಾಪ ಹುಡುಗ. ಈ ಮದುವೆಯಿಂದ ನಾರು ನಾವೆಲ್ಲ ಚೆನ್ನಾಗಿರುವ ಅಂತ ಆಸೆ ಪಟ್ಟ ಹುಡುಗ.
ಕೊನೆ ಪಕ್ಷ ಅವ್ರ ಅಣ್ಣನಿಗ ಲಗ್ಗುಂ ಪತ್ರಿಕೆ ನೋಡಾರು ಕರುಣೆ ಬಂದ್ಬಿಡ್ಬೇಕಾಗಿತ್ತು. ಇಷ್ಟೆಲ್ಲ ಆದ್ಮೇಲೆ ನನ್ನ ತಮ್ಮ ಹೆಸರು ಹಾಕ್ಸವನೆಲ್ಲ ಅಂದ್ರೆ ಅವನ ಮನ್ಸಲ್ಲಿ ನನ್ನ ಬಗ್ಗೆ ಏನು ಪ್ರೀತಿ ಅದೆ ಅನ್ನೋ ಭಾವನೆನೂ ಅವನು ಬರ್ಲಿಲ್ಲ ಅಂದ್ರೆ ಅವನ ಮನುಷ್ಯ ಅಲ್ಲ, ರಾಕ್ಷಸ ಆಗಿದ್ದ ಸದ್ಯಕ್ಕೆ. ಕೆಲವು ಘಟನೆಯಲ್ಲೆಲ್ಲರೂ ಸೋತ್ ಬಿಡ್ಬೇಕಲ್ವೇ ಅಂದ್ರೆ, ನಾವು ಸೋಲುವುದೇ ಇಲ್ಲ ಅಂದ್ರೆ ಸೋಲಿಸ್ತಾರೆ. ಈಗ ಸೋಲಿಸ್ತಾರೆ, ಸೋಲಿಸ್ಬೇಕಾದವರು. ಇವತ್ತೇನ್ ಸುಮ್ಮನೆ ಆಯ್ತಾ? ಚೀತು ಅಂತ ಉಗೀತಾರೆ. ಕಾರಾಗೃಹ ಜೈಲು ಪದಾಡ್ಲಿಕ್ಕೆ ಹೋಗಿದ್ದೆ 2 ಸಲ ನಾನು. ನಮ್ಮ ಸುತ್ತಮುತ್ತೂರವ್ರು ಕೆಲವರು ಇದ್ರು, ತಲಬಗ್ಸ ಕೂತಿದ್ರಲ್ಲಿ. ಯಾಕೆ ಅಂದ್ರೆ ನಾಚಿಕೆ ಆಗ್ತದೆ ಅವ್ರಿಗೆ, ಅವಮಾನ ಆಗ್ತದೆ, ಇಲ್ಲಿ ಕೂತೀವಲ್ಲ ಬಂದ್ ನಾವು ಅಂತ. ಜೊತೆಲಿದ್ದವ್ರು ಉಗೀತಾರೆ ಗೊತ್ತಾ? ಇವಾಗ ಬೇರೆ ಕೈದಿಗಳು ಅವ್ರು ಸಣ್ಣ ಪುಟ್ಟ ಕಳ್ತನ ಮಾಡಿದವ್ರು ಅಲ್ಲಿ ಇರ್ತಾರೆ, ಅವ್ರಿಗೆಲ್ಲ ವಿಷಯ ಗೊತ್ತಾಯ್ತದೆ, ಇಂಥವ್ ನಿಂಗೆ ಬಂದವನೇ ತಮ್ಮನ್ ಸಾಯಿಸ್ಬಿಟ್ಟು ಅಂತ. ಬಾಯಿಗೆ ಬಂದಂಗೆ ಬೈತಾರೆ. ಅಲ್ಲೇನ್ ಗೌರವ ಇಲ್ಲ. ಯಾಕೆಂದ್ರೆ ಕಾಕಿ ಬಟ್ಟೆ ತೊಟ್ಟವ್ರೊಳಗೂ ಮನ್ಸದೆ, ಕಾಕಿ ಬಟ್ಟೆ ತೊಟ್ಟವ್ರು ಯೂನಿಫಾರ್ಮ್ ಹಾಕೋರೆ ಪೊಲೀಸರಲ್ವಾ ಅನ್ಕೊಂಡ್ಬಿಡ್ತೀವಿ ನಾವು. ಅವ್ರಿಗೂ ಮನುಷ್ಯತ್ವ ಅದೇ. ಉಗೀತಲ್ಲೇ ಪಾಪಿ ನನ್ನ ಮಗನೇ, ನಿಂತ್ಕೊಳ್ಳಲೇ, ತಮ್ಮನ್ ಸಾಯಿಸ್ಬಿಟ್ಟು ಬಂದಿದ್ದೀನಿ, ನೀನೇನು ಎದ್ದು ನಿಂತ್ಕೊಳ್ಳ ಮ್ಯಾಕೆ ಕೂತ್ಕದೆ ನನ್ನ ಮುಂಚೆರೆ ಅಂತಾರೆ. ನಿಂತ್ಕೋ ಅಂತಾರೆ. ಗೌರವ ಇಲ್ಲ ಅಲ್ಲಿ. ಅಲ್ಲ ಬಂದು ಹೇಳ್ಕೊಬೋದು ಮೀಸೆತ್ತರಿಗೆ ಯಾರಾದ್ರೂ. ಅದಕ್ಕೆ ಆದ್ರಿಂದ ಇವತ್ತು ಈ ಕಟುಕತನಕ್ಕೆ ಹೆದರಬಾರ್ದು ದಯಮಾಡಿ. ಇನ್ನೊಂದು ಏನು ಅಂದ್ರೆ, ಈ ಬಹಳ ಜನಕ್ಕೊಂದು ಭಯ, ಹೋಗ್ ಸಾಕ್ಷಿ ಹೇಳು ಅಂದ್ರೆ ಅವ್ರ ತಮ್ಮನೇ ಸಾಯಿಸೋ ನಿನ್ಬಿಟ್ಟಾರ ಅಂತಾರೆ. ಅರ್ಧ ಜೀವ ಮಾಡೇ ಕಳಿಸೋದು ಅವ್ರ ಅಪೂರ್ತ ಜೀವ ಅಲ್ಲ. ಯಾರು ಎದುರುಬೇಡ್ರಿ. ಯಾಕೆ ಅಂದ್ರೆ ಒಬ್ಬರು ನೋಡೊಬ್ರು ಕಲಿಬಾರ್ದ್ರಿ. ಒಳ್ಳೆಯವ್ರ ಸಹವಾಸ ಮಾಡಿ ಒಳ್ಳೆಯವರಾಗಬೇಕು. ಈ ಊರು ಈ ಗ್ರಾಮದ ಸ್ಥಿತಿ ಮತ್ತಿಂಗ್ ಬರಬಾರ್ದು ಅಂದ್ರೆ ನಿರ್ದಾಕ್ಷಿಣ್ಯವಾಗಿ ಕಣ್ಣು ಕಂಡದ್ದು ಹೇಳ್ರಿ, ಭಗವಂತ ಮೆಚ್ತಾನೆ. ಯಾರೇನು ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಹಂಗು ಏನಾರ ಬಂದು ಗಡ್ರ ಮೀಟ್ರ ಅಂದ್ರೆ ಇನ್ನೊಂದು ಕಂಪ್ಲೇಂಟ್ ಕೊಟ್ಬಿಟ್ರೆ ಮುಗ್ದೋಯ್ತು ಹಸ್ವಾ ಕತೆ. ಈ ಕೆಲವ್ರು ಅವರೇ ಊರಲ್ಲಿ ಪಿಟ್ಟಿಂಗ್ ಇಟ್ಟು ಬಿಡ್ತಾರೆ, ಸಾಕ್ಷಿ ಹೇಳೋರ್ಗೆ ಹೋಗಿ ಹೇಳ್ಕೋಬೇಡಕನೋ ಇನ್ನೂ ಸಾಯಿಸ್ಬಿಡ್ತಾರೆ ಅಂತ. ಮೀರ್ ಸಾಧಕರು ನನ್ನ ಮಕ್ಕಳು ಇಲ್ಲ ಅವ್ರೆ, ಅವ್ರು ಕತ್ಕೂದೋದವ್ರು ರಾಕ್ಷಸರು. ಮೀರ್ ಸಾಧಕರು ಮಾಯಪ್ಪನೊಳಗೆ ಇರ್ತಾರೆ. ಸೇತ್ಮೆ ತಮ್ಮ ಎಲ್ಲ ಕುಣ್ಸ್ಕೊಂಡ್ ಬಾಯ್ಲಿ, ನೀನು ಓದಿಯಾ ಹೋಗ್ಬೇಡಕನೋ. ಒಂದ್ ಸತ್ಯ ತಿಳ್ಕೊಬಿಡಿ, ಈ ವಿಷಯದಲ್ಲಿ ಯಾರು ಮೋಸ ಮಾಡ್ತೀರಿ ನಿಮ್ಮ ಮಕ್ಳುಗಳ್ಗಾಲಿಲ್ಲ ಗ್ಯಾರಂಟಿ. ನಿಮ್ಮ ಮಕ್ಕಳುಗಳ್ಗಾಲಿಲ್ಲ, ಹಿಂಗೆ ಕತ್ಕುಚ್ಕಂತಾರೆ ಗ್ಯಾರಂಟಿ ಅವರು. ಬಿಟ್ಬಿಡ್ಬೇಕೀಗ. ಆದ್ರೆ ಹೋಗಿ ಹೇಳ್ಬೇಕಿಲ್ಲ, ಸುಮ್ಮನೆ ಇರ್ಬೇಕು, ಕೈ ಮುಗಿಬೇಕು. ಕಾಲಭೈರವ ಕೆಟ್ಟೋರ್ ಬಿಡ್ಬೇಡ ಕಣಪ್ಪ ಅಂತ ಕೈ ಮುಗಿಬೇಕು. ಅವಂದು ತಪ್ಪಿತ್ತಂತೆ ಕಣೋ, ಇವಂದು ತಪ್ಪಿತ್ತ, ತಪ್ಪು 1000 ಇರ್ಲಿ ಕಣ್ರಿ, ಯೋಗನ್ ತಪ್ಪು 1000 ಇರ್ಲಿ, ಕೊಲೆ ಮಾಡು ಅಂತ ಹೇಳಿದ್ದಾರ, ಕೊಂದಾಕು ಅಂತ ಹೇಳಿದ್ದಾರ. ಅದು ಯಾವಾಗ? ಮದುವೆ 3 ದಿನ ಅಂದು ಹೊಸ್ಲಲ್ಲಿ ಕೊಂದಾಕು ಅಂತ ಹೇಳಿದಾರ. ಇದಾಗ್ಬೋದಾ? ಇಂಥ ನೋವು ಆಗ್ಬೋದಾ? ಆ ತಾಯಿ ಐಸುನಲ್ಲಿ ಮನ್ಗಳಳೆ, ಮಗನ್ ಮದುವೆ ಆಗೋಯ್ತೇನೋ, ಸೊಸೆ ಕರ್ಕ ಬರ್ತಾನೆ ಕಾಯ್ಕ ಮನ್ಗಳು ಪಾಪ ಆ ತಾಯಿ ಎಂತ ವೇದನೆ ಕೊಟ್ಬಿಟ್ಟು ಹೋಗೋರ್ರಿ.
ಅಲ್ಲಿ ಹೇಳ್ತಾರೆ ನೋಡ್ರಿ ಗೆಳೆಯರು, ಅಲೆ ಎಲ್ಲ ಇನ್ ಮುಂದೆ ನೋಡ್ತಾರೆ, ಅಣ್ಣ ಏನ್ ಮಾಡುವ ನಾವು, ದಯಮಾಡ ಕೆಲಸ ಮಾಡಬೇಡಿ. ಶಿವ ಮೆಚ್ಚುತ್ತಾನೆ, ಕೆಟ್ಟದ್ದನ್ನ ನಿರ್ದಾಕ್ಷಿಣ್ಯವಾಗಿ ಖಂಡಿಸುವ, ಒಳ್ಳೇದನ್ನು ಒಪ್ಕೊಳ್ಳುವ. ಇವತ್ತಷ್ಟೇ ದುಃಖ ಪಟ್ರೆ ಆಗೋದಿಲ್ಲ. ಇಂಥ ಸಮಾಜಘಾತುಕ ಶಕ್ತಿಗಳಿಗೆ, ರಾಕ್ಷಸರಿಗೆ ಶಿಕ್ಷೆ ಆಗಬೇಕು. ಆ ಶಿಕ್ಷೆ ಆಗಲಿ, ಕಾನೂನು ಶಿಕ್ಷೆ ಕೂಡ ಆಗಲಿ. ಆ ಭಗವಂತನೂ ನಿದ್ರೆ, ಶಿವಾನು ನಿದ್ರೆ, ಅವ್ರ ಇಡೀ ಬದುಕನ್ನ ಕಣ್ಣೀರಲ್ಲಿ ಕೈ ತೊಳಸ್ತಾನೆ ಖಂಡಿತವಾಗಿ. ಆದ್ರೆ ನಮ್ಗೆ ಹಣೆ ಬರ ವಿಧಿ ಇಲ್ಲ ಕಣ್ರಿ. ಪದ ಹಾಡಬೇಕು, ಮಾತಾಡಬೇಕು, ನಡಿಯಪ್ಪ ಯೋಗ ನಿನ್ನ ಉಡಮೆ ಅಷ್ಟು ಅಂತ ಕಳಿಸ್ಕೊಡ್ಬೇಕು. ಮೋಕ್ಷದತ್ತ ನಮ್ಮ ಯೋಗೇಶ ಸಾಗ್ಲಿ, ಅವ್ರನ್ನ ಕಳಿಸ್ಕೊಡೋಣ. ಹೆಂಗೆ ಕಳುಹಲಪ್ಪ ಯೋಗ ನಿನ್ನ, ಹೆಂಗೆ ಕಳುಹಲೋ ಗೆಳೆಯ ನಿನ್ನ, ಹೆಂಗೆ ಕಳುಹಲಪ್ಪ ಯೋಗ ನಿನ್ನ, ಹೆಂಗಪ್ಪ ಕಳುಹಲಿ ಗೆಳೆಯ ನಿನ್ನ. ಈ ಪಾಪಿ ಜಗದ ಋಣವೋ ತಮ್ಮ ಮುಗಿದೋಯಿತೇನೋ ಯೋಗ ನಿನಗೆ, ಈ ಪಾಪಿ ಜನದ ಋಣವೂ ಇಂದು ಮುಗಿದೋಯಿತೇನೋ ಯೋಗ ನಿನಗೆ. ಹೆಂಗೆ ಕಳುಹಲಪ್ಪ ಯೋಗ ನಿನ್ನ. ನಿನ್ನ ಮದುವೆಗೆ ಬರಬೇಕಾದವರು ನಿನ್ನ ತಿಥಿಗೆ ಬಂದು ಕುಂತವರೇ, ನಿನ್ನ ಮದುವೆಗೆ ಬರಬೇಕಾದವರು ನಿನ್ನ ತಿಥಿಗೆ ಬಂದು ಕುಂತವರೇ, ತಲೆ ಮ್ಯಾಲೆ ಅಕ್ಕಿ ಕಾಳಾಕಬೇಕಿತ್ತು ನಿನಗೆ ಧೂಪವ ಹಾಕುತ್ತಾರೆ, ನಿನಗೆ ಧೂಪವ ಹಾಕುತ್ತಾರೆ. ಹೆಂಗೆ ಕಳುಹಲಪ್ಪ ಯೋಗ ನಿನ್ನ, ಈ ಪಾಪಿ ಜಗದ ಋಣ ಮುಗೀತೆ, ಈ ರಕ್ಕಸಾರ ಋಣ ತೀರಿತೆ.
ಕೊಟ್ಟಿಗೆಯ ಒಳಗೆ ಕೊರಳು ಕೊಯ್ಯುವಾಗ ಅವ್ವ ಎಂದರಲ್ಲೋ ಧಿಕ್ಕಾರ ಧಿಕ್ಕಾರ ಆ ಪಾಪಿಗಳಿಗೆ, ಹೆಂಗೆ ಕಳುಹಲಪ್ಪ ಯೋಗ ನಿನ್ನ, ಮಾಯಪ್ಪನಹಳ್ಳಿಯ ರಾಜಕುಮಾರ ನಿನ್ನ, ಹೆಂಗೆ ಕಳುಹಲೋ ಯೋಗ ನಿನ್ನ. ಕೆರಗೋಡು ಸೀಮೆಯ ಜನರೆಲ್ಲ ಬಂದು ಅಳುತ್ತಾ ಕುಂತವರೇ ನಿನಗಾಗಿ ಇಂದು. ಕೆರಗೋಡು ಸೀಮೆಯ ಜನರೆಲ್ಲ ಬಂದು ಅಳುತ್ತಾ ಕುಂತವ್ರೇ ನಿನಗಾಗಿ ಇಂದು. ತನ್ನ ಮನೆಯ ದೀಪ ಆರಿ ಹೋದರಿವು ಇಲ್ಲದೆ ಮಲಗೌಳೆ ದುಂಡಮ್ಮ ಅಲ್ಲಿ, ಇಲ್ಲದೆ ಮನಗೌಳೆ ದುಂಡಮ್ಮ ಅಲ್ಲಿ. ಹೆಂಗೆ ಕಳುಹಲಪ್ಪ ಯೋಗ ನಿನ್ನ ಕಂದ ಈ ಲೋಕದಿಂದ, ಯಾರಿಗೂ ಬರದಿರಲಿ ಯೋಗ ನಿನಗೆ ಬಂದಂತ ಮರಣ. ಯಾರಿಗೂ ಬರದಿರಲಿ ಯೋಗ ನಿನಗೆ ಬಂದಂತ ಮರಣ. ಆ ಕುಟುಂಬದ ನೋವಿಗೆ ಸ್ಪಂದಿಸಿ.